77 ಸಬ್ಸ್ಕ್ರೈಬರ್ ಇಟ್ಕೊಂಡು ನಿಸರ್ಗ ಡೈರಿ ಫಾರ್ಮ್ ಚಾಲೆಂಜ್ ಮಾಡ್ತಾನ.
ನಿನಗೆ ನೇರವಾದ ವಾರ್ನಿಂಗ್ ನಯಾಜ್. ನಾವು ಆತನ ಬಳಿ 1 ಲಕ್ಷನೋ 1.5 ಲಕ್ಷನೋ ದುಡ್ಡು ಕೇಳಿದ್ವಿ,
ನನಗೆ 1.5 ಲಕ್ಷ ದುಡ್ಡು ಕೇಳ್ದ.
ಅದನ್ನ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಸುದ್ದಿನ ಪ್ರಸಾರ ಮಾಡಿದ್ವಿ ಅಂತ ಹೇಳ್ತಾನೆ.
ಇಲ್ಲ ಅಂದ್ರೆ ನಿಮ್ದು ವಿಡಿಯೋ ಆ ರೀತಿ ಈ ರೀತಿ ವಿಡಿಯೋ ಹೇಳ್ತೀನಿ ಅಂತ.
ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು RSS ಅಂತ ಇದೀವಿ, BJP ಅಂತ ಇದೀವಿ ಅಂತೆಲ್ಲ ಹೇಳ್ತಿದ್ಯಲ್ಲ ಮರಯ ನೀನು,
#BJP #RSS.
ಅದನ್ನ ನಿಲ್ಸು. ಯಾಕಂತ ಹೇಳಿದ್ರೆ ನಾವು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೂ ಟ್ಯಾಗ್ ಮಾಡಿದೀವಿ. ಮತ್ತೆ ಈಗ 15 ದಿವಸದಲ್ಲಿ ನಿಮ್ಗೆ ಮರಿ ಹಾಕುವಂತ ಹಸುನ ಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಹಾಕಿದ ದುಡ್ಡಿಗೆ ಇಮಿಡಿಯೇಟ್ ಆಗಿ ದುಡ್ಡು ಬರ್ತದ. ಅಬೋಷನ್ ಆಗಿ ಪ್ರಾಣಿಗಳು ಸತ್ತೋಗ್ತವೆ, ಅಕಸ್ಮಾತ್ ಹುಟ್ಟಿದ್ರು ಕೂಡ ಅದು ಸರಿಯಾದ ಬೆಳವಣಿಗೆ ಇರೋದಿಲ್ಲ. ಈ ನಯಾಜ್ ಎಂಬಾತ ಎಷ್ಟು ದೊಡ್ಡ ಸುಳ್ಳುಗಾರ ಅನ್ನೋದಕ್ಕೆ ನಮ್ಮ ಬಳಿ ಒಂದು ಪ್ರೂಫ್ ಸಿಕ್ಕಿದೆ.
ಒಂದಾದ್ರೂ ನಮ್ಮ ಫಾರ್ಮಲ್ಲಿ ಹಸುಗಳು ಸತ್ತೋಗಿರೋ ತೋರ್ಸಪ್ಪ ನೀನು.
ನಿನ್ನ ಹತ್ರ ಮೋಸ ಹೋಗಿರೋಲ್ಲಿ ಇರೋ ಅಂತವ್ರು ಮುಸ್ಲಿಮರು ಕೂಡ ಇದ್ದಾರೆ. ಅವರು ಮೋಸ ಹೋದಂತ ಸಂದರ್ಭದಲ್ಲಿ ನಿನ್ನ ಹತ್ರ ಕೇಳಲಿಕ್ಕೆ ಬಂದಾಗ ನೀನ್ ಯಾವ ಯಾವ ರೀತಿ ಮಾತಾಡಿದ್ಯಾ, ಆ ಲೇಡಿ ಅವ್ರು ಯಾವ ತರ ಅವರಿಗೆ ದಾನ ಕೊಟ್ಬಿಡಿ ಹಸುಗಳನ್ನ ಅಂತೆಲ್ಲ ಮಾತಾಡ್ತಾರೆ. ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ?
ನಾನು ಡಿಫಾರ್ಮೇಶನ್ ಹಾಕಿ ಬಂದಿದ್ದೀನಿ, ಮಾನನಷ್ಟ ಮೊಕದ್ದಮೆ 50 ಲಕ್ಷಕ್ಕೆ ಹಾಕಿ ಬಂದಿದ್ದೀನಿ ಅವನ ಮೇಲೆ.
ಯಾರಿಗೆ ನಿನ್ನ ಧಮಕಿ ಡಿಫಾರ್ಮೇಶನ್ ಆಗ್ತೀಯಾ ಅಂತ ಹೇಳಿ ಬಾ ಕೋರ್ಟಿಗೆ ತಾಕತ್ತಿದ್ರೆ ನೀನು. ಮೊದಲು ಹಾಸನದಲ್ಲಿ ನಿನ್ಗೆ ನೋಟಿಸ್ ಕೊಡ್ತಿದಾರಲ್ಲ ಪೊಲೀಸರು, ಆ ನೋಟಿಸ್ಗಳನ್ನ ರಿಸೀವ್ ಮಾಡು, ತಲೆ ಮರ್ಸ್ಕೊಂಡು ಓಡಾಡಬೇಡ ನೀನು.
ಫೋನ್ ಮಾಡಿ 1.5 ಲಕ್ಷ ಅವ್ನ ನಂಬರ್ ಅವೈಲೇಬಲ್ ಇದೆ, ಕಳಿಸ್ಕೊಡ್ತೀನಿ. 1 ಲಕ್ಷ ಕೊಡಿ, 1.5 ಲಕ್ಷ ಕೊಡಿ.
ಈ ಕಚಡ ಕೆಲಸಗಳನ್ನ ಮಾಡಿ ನಮಗೆ ಧಮಕಿ ಹಾಕುವಂತ ಕೆಲಸಗಳನ್ನ ಮಾಡಕ್ಕೆ ಬರಬೇಡ. ನಿನ್ನ ಜೊತೆಲಿ ಯಾರೋ ಒಂದಷ್ಟು ಜನ ಯೂಟ್ಯೂಬರ್ಸ್, ಈ ಕಳ್ಳ ಕಾಕರ ಮೀಡಿಯಾದವರು ಅಂತ ಹೇಳ್ಕೊಂಡು ತಿರ್ಗಾಡ್ತಾರಲ್ಲ, ಅವ್ರ ಹತ್ರ ನೀನು ಈ ಧಮಕಿಗಳನ್ನೆಲ್ಲ ಇಟ್ಕೊ. ಯಾರು ದುಡ್ಡು ಕೇಳಿದ್ದು ಅಂತ ಹೇಳಿ ನೀನು ಅಪ್ಲೋಡ್ ಮಾಡಬೇಕು. ನಿನ್ ನಿಜವಾಗ್ಲೂ ನೋಡಿ, ಈ ನಿಸರ್ಗ ಡೈರಿ ಫಾರ್ಮ್ ನಯಾಜ್ ಎಂಬಾತನ ವಿರುದ್ಧ ನಾವು ಸುದ್ದಿಯನ್ನ ಈಗ ಆಲ್ರೆಡಿ ಪ್ರಸಾರ ಮಾಡಿದ್ದೀವಿ. ಈ ಪ್ರಸಾರ ಮಾಡಿರುವಂಥ ಸುದ್ದಿನಲ್ಲಿ ಆಕ್ಚುಲ್ ಆಗಿ ನಡೀತಾ ಇರೋದು ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಏನು ಸುದ್ದಿಯನ್ನ ಪ್ರಸಾರ ಮಾಡಿದೀವಿ, ಆ ಸುದ್ದಿಯಲ್ಲಿ ನಾವು ರೈತರ ಪರವಾಗಿ ಅಥವಾ ರೈತರ ವಿರುದ್ಧವಾಗಿ ಈ ಒಂದು ಸುದ್ದಿಯನ್ನ ಮಾಡಿರುವಂಥದ್ದು ಅಲ್ಲ. ಇದರಲ್ಲಿ ನಾವು ಸುದ್ದಿ ಪ್ರಸಾರ ಮಾಡಿರುವಂಥದ್ದು ಪ್ರಾಣಿಗಳ ಮೇಲೆ ಆಗ್ತಿರೋ ದೌರ್ಜನ್ಯದ ವಿರುದ್ಧ ನಾವು ಸುದ್ದಿಯನ್ನ ಪ್ರಸಾರ ಮಾಡಿರೋದು. ನೋಡಿ, ಕಾನೂನಿನಲ್ಲಿ ಯಾವುದೇ ಕಾರಣಕ್ಕೂ ಈ ಗರ್ಭಧರಿಸಿರುವಂತ ಒಂದು ಪ್ರಾಣಿಗಳನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅಂತ ಟ್ರಾನ್ಸ್ಪೋರ್ಟೇಷನ್ ಮಾಡಿದಾಗ ಅವರು ನೇರವಾಗಿ ಜೈಲಿಗೆ ಹೋಗ್ತಾರೆ. ಸೊ ಇದು ನಾವು ಹೇಳ್ತಿರೋದಲ್ಲ, ನಮ್ಮ ದೇಶದ ಕಾನೂನು ಹೇಳ್ತಿರೋದು. ಸೊ ಇಂಥ ಒಂದು ವಿಚಾರದಲ್ಲಿ ಇದುವರೆಗೂ 27,500 ಹಸುಗಳನ್ನ ನಾನು ತರಿಸಿ ಮಾರಾಟ ಮಾಡಿದ್ದೀನಿ ಅಂತ ಸ್ವತಃ ನಯಾಜ್ ಎಂಬಾತ ಒಪ್ಕೊಂಡಿದ್ದಾನೆ ನಮ್ಮ ಹತ್ರ ಕಾಲ್ ಮಾಡಿದಂಥ ಸಂದರ್ಭದಲ್ಲಿ. ಸೊ ಈ ಒಂದು ಆಧಾರದ ಮೇಲೆ ನಾವು ಈ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿರತಕ್ಕಂಥದ್ದು. ಸೊ ಈ ರೀತಿಯಾದ ಪ್ರಾಣಿಗಳನ್ನು ನೀವು ಖರೀದಿ ಮಾಡಿದಾಗ ಏನಾಗ್ತದೆ ಅನ್ನೋದು ವಿಚಾರ.
ಈ ರೀತಿಯಾದ ಪ್ರಾಣಿಗಳನ್ನ ನೀವು ಖರೀದಿ ಮಾಡಿದ್ರೆ ಅಲ್ಲಿ ಪ್ರಾಣಿಗಳು ಸಾವನ್ನಪ್ಪುತ್ತವೆ, ಅದ್ರ ಜೊತೆಗೆ ಅವಕ್ಕೆ ದೀರ್ಘಕಾಲವಾಗಿ ಒಂದು ತೊಂದರೆ ಆಗುವಂತ ಸಾಧ್ಯತೆಗಳು ಇರ್ತವೆ. ಆ ಕಾರಣಕ್ಕಾಗಿ ಇದನ್ನ ಮಾಡಬಾರ್ದು ಅಂತ ಹೇಳಿ ಇದ್ರ ಮೇಲೆ ನಿಷೇಧವನ್ನ ಹೇರಲಾಗಿದೆ. ಇಂತಹ ಪ್ರಕರಣಗಳು ಸಾರ್ವಜನಿಕರ ಗಮನಕ್ಕೆ ಬಂದಾಗ ಅದನ್ನ ಪೊಲೀಸರ ಬಳಿ ಅಥವಾ ಸಂಬಂಧಪಟ್ಟ ಇಲಾಖೆಗಳ ಬಳಿ ದೂರನ್ನ ಕೊಟ್ರೆ ಅವರ ಮೇಲೆ FIR ಕಡ್ಡಾಯವಾಗಿ ಆಗೇ ಆಗ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ತನಿಖೆ ಮಾಡಿದಾಗ ಈ ನಯಾಜ್ ಎಂಬಾತ ನಿಸರ್ಗ ಡೈರಿ ಫಾರ್ಮ್ ಅನ್ನೋ ಹೆಸರಿನಲ್ಲಿ ಓಪನ್ ಆಗಿ ಯೂಟ್ಯೂಬ್, ಫೇಸ್ಬುಕ್ಗಳಲ್ಲಿ ಒಂದು ಮಾರ್ಕೆಟಿಂಗ್ ಮಾಡ್ತಾ ಇದ್ದಾನೆ. ಏನಂತ ಹೇಳಿದ್ರೆ, ಈತ ಪಂಜಾಬ್ನಿಂದ ಗರ್ಭಧರಿಸಿರುವಂತ ಪ್ರಾಣಿಗಳನ್ನ, ಅಂದ್ರೆ ಹಸುಗಳನ್ನ ತಗೊಬಂದು ರೈತರಿಗೆ ಉದ್ಧಾರ ಮಾಡ್ಲಿಕ್ಕೆ ನಾನು ಬಂದಿರೋದು ಅನ್ನೋ ನಿಟ್ಟಿನಲ್ಲಿ, ರೈತರಿಗೆ ನಾನು ಬೆನಿಫಿಟ್ ಮಾಡ್ಕೊಡ್ತಾ ಇದ್ದೀನಿ ಅನ್ನೋ ರೀತಿನಲ್ಲಿ ಈತ ಒಂದು ಪ್ರಾಣಿಗಳನ್ನ ಮಾರಾಟ ಮಾಡುವಂತ ಕೆಲಸನ ಮಾಡ್ತಿದ್ದ. ಸೊ ನಂತರದಲ್ಲಿ ನಮಗೆ ಒಂದಷ್ಟು ದೂರುಗಳು ಬಂದಿದ್ವು. ಏನು ಅಂತ ಹೇಳಿದ್ರೆ, ಈ ರೀತಿಯಾದ ಪ್ರಾಣಿಗಳನ್ನ ತಗೊಂಡಾದ ಮೇಲೆ ಇಲ್ಲಿ ಇವನು ಆಕ್ಚುಲ್ ಆಗಿ ಇವನು ಟಾರ್ಗೆಟ್ ಮಾಡ್ತಿರೋದು ನಿಜವಾದ ರೈತರಿಗಲ್ಲ. ಯಾಕಂತ ಹೇಳಿದ್ರೆ ನಿಜವಾದ ರೈತರು ಈ ರೀತಿಯಾದ ಪ್ರಾಣಿಗಳನ್ನ ಖರೀದಿ ಮಾಡೋದಿಲ್ಲ. ಇನ್ನು ಟಾರ್ಗೆಟ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಈಗ ನಾನೊಬ್ಬ ಡ್ರೈವರು ಅಥವಾ ನಾನೊಬ್ಬ MNC ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ. ಸೊ ಈ ತರ ಇದ್ದಂತ ಸಂದರ್ಭದಲ್ಲಿ ನನಗೆ ಸಂಬಳ ಬರ್ತಾ ಇರ್ತದೆ, ಅದ್ರ ಜೊತೆಗೆ ಏನಾದ್ರು ಒಂದು ಸೈಡ್ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿ ಅನ್ಕೋತಿರ್ತಾರಲ್ಲ, ಅಂತವ್ರನ್ನ ಈತ ಟಾರ್ಗೆಟ್ ಮಾಡ್ತಾನೆ. ಸೊ ಇಲ್ಲಿ ಏನಾಗ್ತದೆ, ನಮ್ಗೆ ಪ್ರಾಣಿಗಳ ಬಗ್ಗೆ, ಪ್ರಾಣಿಗಳ ವಿಚಾರಗಳ ಬಗ್ಗೆ ನಮ್ಗೆ ಗೊತ್ತಿರೋದಿಲ್ಲ. ಸೊ ನಮ್ಗೆ ಏನು ಆಸ್ ಅ ಬಿಸ್ನೆಸ್ ಮ್ಯಾನ್ ನನಗೆ ದುಡ್ಡು ಹಾಕಿದ ತಕ್ಷಣ ಲಾಭ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಜನರು ಕೂಡ ಆಲೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ 15 ದಿವಸದಲ್ಲಿ ನಿಮ್ಗೆ ಮರಿ ಹಾಕುವಂತ ಹಸುನ ಕೊಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಹಾಕಿದ ದುಡ್ಡಿಗೆ ಇಮಿಡಿಯೇಟ್ ಆಗಿ ದುಡ್ಡು ಬರ್ತದ, ಅಂದ್ರೆ ಹಾಲ್ ಬರ್ತದೆ, ಹಾಲಿನಿಂದ ದುಡ್ಡು ತೆಗಿಬೋದು ಅನ್ನೋದು ಮನುಷ್ಯನ ಒಂದು ದುರಾಸೆ ಅಷ್ಟೇನೆ. ಸೊ ಈ ದುರಾಸೆನ ಈ ನಯಾಜ್ ಎಂಬಾತ ಬಂಡವಾಳ ಮಾಡ್ಕೊಂಡು ನಿಮಗೆ ಗರ್ಭ ಧರಿಸಿರುವಂತ ಪ್ರಾಣಿಗಳನ್ನೇ ತಗೊಬಂದ್ ಕೊಡೋದು. ಅವನು ಪಂಜಾಬ್ನಿಂದ ಎಲ್ಲಿಂದ ತಗೊಬರ್ತಾನೋ ಅದು ನಮ್ಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅಂತಹ ಪ್ರಾಣಿಗಳನ್ನ ನಿಮ್ಗೆ ತಗೊಬಂದ್ ಕೊಡ್ತಾನೆ, ಸಾವಿರಾರು ಕಿಲೋಮೀಟರ್ಗಳಿಂದ ಅದನ್ನ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಂಡು ತಗೊಬರ್ತಾನೆ. ತಗೊಬಂದು ನಂತರದಲ್ಲಿ ಆ ಪ್ರಾಣಿಗಳನ್ನ ಟ್ರಾನ್ಸ್ಪೋರ್ಟೇಷನ್ ಸಂದರ್ಭದಲ್ಲಿ ಆಗುವಂತ ನೋವು ಪೆಟ್ಟುಗಳಿಂದಾಗಿ ಅದು ಪ್ರೀಮೆಚೂರ್ ಬೇಬಿ ಅಬಾರ್ಷನ್ ಆಗ್ತವೆ. ಅಬಾರ್ಷನ್ ಆಗಿ ಪ್ರಾಣಿಗಳು ಸತ್ತೋಗ್ತವೆ. ಅಕಸ್ಮಾತ್ ಹುಟ್ಟಿದ್ರು ಕೂಡ ಅದು ಸರಿಯಾದ ಬೆಳವಣಿಗೆ ಇರೋದಿಲ್ಲ. ಮತ್ತೆ ಆ ಒಂದು ವಾತಾವರಣದಲ್ಲಿ ಬೇರೆಲ್ಲೋ ಬೆಳೆದಿರೋ ಪ್ರಾಣಿ ಇಲ್ಲಿ ಬಂದಾಗ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗುವಂಥದ್ದು, ಇಲ್ಲಿ ಊಟದ ಪದ್ಧತಿಗೆ ಅಡ್ಜಸ್ಟ್ ಆಗುವಂಥದ್ದು ಸಮಸ್ಯೆ ಆಗ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ಮಾಧ್ಯಮದ ಹೊರತುಪಡಿಸಿ ನಾವು ಒಬ್ಬ ಅನಿಮಲ್ ಆಕ್ಟಿವಿಸ್ಟ್ ಆಗಿ ಒಂದು ಸುದ್ದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಈಗ ಈ ನಯಾಜ್ ಎಂಬಾತ ಎಷ್ಟು ದೊಡ್ಡ ಸುಳ್ಳುಗಾರ ಅನ್ನೋದಕ್ಕೆ ನಮ್ಮ ಬಳಿ ಒಂದು ಪ್ರೂಫ್ ಸಿಕ್ಕಿದೆ. ಏನು ಅಂತ ಹೇಳಿದ್ರೆ, ಈತ ನಮ್ಮ ಸುದ್ದಿಯನ್ನ ನೋಡಿ ಹೇಳ್ತಾನೆ, ನಾವು ಆತನ ಬಳಿ 1 ಲಕ್ಷನೋ 1.5 ಲಕ್ಷನೋ ದುಡ್ಡು ಕೇಳಿದ್ವಿ, ಅದನ್ನ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಸುದ್ದಿನ ಪ್ರಸಾರ ಮಾಡಿದ್ವಿ ಅಂತ ಹೇಳ್ತಾನೆ. ಆದ್ರೆ ಅವನ ಜೊತೆನಲ್ಲಿ ಏನು ನಾವು ಕಾನ್ವರ್ಸೇಷನ್ ಮಾಡಿದ್ವಿ ಅನ್ನೋದು ಸಂಪೂರ್ಣವಾದ ಒಂದು ಕಾನ್ವರ್ಸೇಷನ್, ಸುಮಾರು 15 ನಿಮಿಷದ ಕಾನ್ವರ್ಸೇಷನ್ ನಿಮ್ಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಹಾಕಿರ್ತೀವಿ, ದಯವಿಟ್ಟು ಚೆಕ್ ಮಾಡಿ. ಅಲ್ಲಿ ದುಡ್ಡನ್ನ ಎಲ್ಲಿ ಕೇಳಲಾಯ್ತು, ಈತನಿಗೆ ಯಾರಾದ್ರೂ ಹೆದರ್ಸಿದ್ರ? ಎಲ್ಲವನ್ನು ನೀವೇ ತಿಳ್ಕೊತೀರ. ನಾವು ಈತನ ಬಳಿ ಕರೆ ಮಾಡಿದ್ದು ಒಂದು ಕ್ಲಾರಿಫಿಕೇಶನ್ ಕೇಳೋ ಒಂದು ಕಾರಣಕ್ಕೆ. ಯಾಕಂತ ಹೇಳಿದ್ರೆ ಇವತ್ತು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರಿಸುವಾಗ ಒನ್ ಸೈಡೆಡ್ ಆಗಿ ಸುದ್ದಿ ಬರಬಾರದು, ಎರಡೂ ಕಡೆಯಿಂದ ನಮಗೆ ಒಂದು ವಿಚಾರಗಳನ್ನು ತಿಳ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಈತನಿಗೆ ನಾವು ಒಂದು ಕರೆಯನ್ನ ಮಾಡ್ತೀವಿ. ಮಾಡಿದಾಗ ಮೊದಲಿಗೆ ಯಾರೋ ಲೇಡಿ ತೆಗಿತಾರೆ. ಸೊ ಅವರು ಮೊದಲಿಗೆ ಒಂದು ನಾವು ಸಂಭಾಷಣೆಯನ್ನ ಆರಂಭಿಸ್ತಾರೆ. ಅಲ್ಲೇ ಪಕ್ಕದಲ್ಲಿ ಅವಸ್ಕೊಂಡು ಈತ ಕೇಳಿಸ್ಕೊತಾ ಇರ್ತಾನೆ, ಯಾರು ಫೋನ್ ಮಾಡೋದು, ಮೇ ಬಿ ಇವ್ನು ಯಾರ್ಯಾರು ಮೋಸ ಮಾಡಿದಾನೋ ಅವ್ರು ಯಾರೋ ಫೋನ್ ಮಾಡ್ಬಿಟ್ಟಿದಾರೆ ಅಂತ ಗಾಬರಿನಲ್ಲಿ ಅವ್ನು ಫೋನ್ ತೆಗಿಯೋದಿಲ್ಲ. ಸೊ ಈ ಯಾವಾಗ್ಲೂ ಈ ಒಂದು ಹೆಂಗಸು ಫೋನ್ ತೆಗಿತಾರೆ. ಸೊ ಅವರು ತೆಗೆದಾದ ಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಯಾವಾಗ ನಾವು ಸೇಫರ್ ಸೈಡ್ ನಲ್ಲಿ ಮಾತಾಡ್ತಿದ್ವಲ್ಲ ಅಂತ ಗೊತ್ತಾಗಿದ ತಕ್ಷಣ ನಮ್ಮ ಹತ್ರ ತಗೊಂಡು ಈತ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈತನ ಬಳಿ ನಾವು ಕೇಳಿದಂತ ಪ್ರಶ್ನೆ, ನೀವು ನಿಜವಾಗ್ಲೂ ವಿಡಿಯೋದಲ್ಲಿ ಏನ್ ಹೇಳ್ತಿರಲ್ಲ ಗರ್ಭ ಧರಿಸಿರುವಂತ ಪ್ರಾಣಿಗಳನ್ನ ತರಿಸ್ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಹೌದು ಸ್ವಾಮಿ, ಇದುವರೆಗೂ 27,500 ಹಸುಗಳನ್ನ ಕರ್ನಾಟಕ ಜನರಿಗೆ ನಾನು ತರಿಸ್ಕೊಟ್ಟಿದ್ದೀನಿ ಅಂತ ಹೇಳಿ ಸ್ವತಃ ತಾನೇ ಒಪ್ಕೊಂಡಿದ್ದಾನೆ. ಅದರ ಜೊತೆಗೆ ಆತ ಹೇಳ್ತಾನೆ, ಈ ಒಂದು ಸಂಭಾಷಣೆ ಸಂದರ್ಭದಲ್ಲಿ ನೀವು ಆಡಿಯೋದಲ್ಲಿ ಕೇಳಿಸ್ಕೊಂಡ್ರೆ ಒಮ್ಮೊಮ್ಮೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಾದ್ರೆ ಗಾಡಿನಲ್ಲೇ ಹಸುಗಳು ಮರಿ ಹಾಕಿರೋ ಸಂದರ್ಭಗಳು ಇದಾವೆ ಅಂತ ಹೇಳಿ ಹೇಳ್ತಾರೆ. ನೋಡ್ರಿ, ಜನರು ಇಲ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಈ ಪ್ರಾಣಿ ಅನ್ನೋದು, ಹಸು ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ದಯವಿಟ್ಟು ಅದನ್ನ ಬಿಸ್ನೆಸ್ ಮಾಡ್ಕೋಬೇಡಿ. ನಿಮ್ಮ ತರಾನೇ ಅದು ಒಂದು ಜೀವ. ಆ ಜೀವ ಯಾವ ರೀತಿ ನರಳತ್ತೆ, ಯಾವ ರೀತಿ ಸಂಕಟ ಪಡತ್ತೆ. ನಿಮ್ಗಾದ್ರೂ ಹೋಗ್ಬಿಟ್ಟು ಹೊಡೆದ್ಬಿಟ್ರೆ ಇನ್ನೊಂದು ಮಾಡ್ಬಿಟ್ರೆ ಹೋಗಿ ಬಾಯಿ ಇದೆ, ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕಾಗ್ಲಿ, ಇಲ್ಲ ನಿಮ್ಮ ಅಪ್ಪ ಅಮ್ಮ ಹತ್ರ ಹೇಳ್ಕೊಳ್ಲಿಕ್ಕಾದ್ರೆ ಏನೋ ಒಂದು ಬಾಯಿ ಇದೆ ನಿಮ್ಮ ಹತ್ರ. ಆ ಮೂಕ ಜೀವಿಗಳು ಯಾರ ಹತ್ರ ಕಂಪ್ಲೇಂಟ್ ಕೊಡ್ತಾರ್ರಿ ಬಂದ್ಬಿಟ್ಟು? ಆ ಕಾರಣದ ರೀತಿನಲ್ಲಿ ಅಂದ್ರೆ ಈ ಒಂದು ವಿಚಾರಕ್ಕಾಗಿ ನಾವು ಈ ಸುದ್ದಿಯನ್ನ ಮಾಡಿದ್ದು. ಅದನ್ನ ಈತ ಬಂದ್ ಹೇಳ್ತಾನೆ ನಾವು ದುಡ್ಡು ಕೇಳಿದ್ವಿ ಅಂತ ಹೇಳ್ಬಿಟ್ಟು. ಇದನ್ನ ನಾವು ಕಂಪ್ಲೀಟ್ ಆಡಿಯೋ ಕಾನ್ವರ್ಸೇಷನ್ ಅಪ್ಲೋಡ್ ಮಾಡಿದೀವಿ. ಇದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ ಇವ್ನು ಎಂತ ದೊಡ್ಡ ಕಳ್ಳ ಅಂತ ಹೇಳ್ಬಿಟ್ಟು. ಈತನ ಜಾಗದಲ್ಲಿ ಹೋಗಿ ನೀವು ಹಸು ತಗೊಳ್ಲಿಕ್ಕೆ ಹೋದ್ರೆ ನಿಜವಾಗ್ಲೂ ನೀವು ಮೋಸ ಹೋಗ್ತೀರಿ. ಅದ್ರ ಜೊತೆಗೆ ನೀವು ಪಾಪದ ಕೃತ್ಯಕ್ಕೆ ಕೈ ಹಾಕ್ತಿದ್ದೀರಿ. ದಯವಿಟ್ಟು ಮಾಡಬೇಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದ್ರೂ ನಿಮಗೆ ಈ ತರದ ಹಸುಗಳನ್ನ ಸೇಲ್ ಮಾಡ್ತಾರೆ ಅಂದ್ರೆ ದಯವಿಟ್ಟು ಅವ್ರ ಹತ್ರ ತಗೊಳ್ಳಿ. ಎಲ್ಲಿಂದನೋ ಮಹಾರಾಷ್ಟ್ರದಿಂದ ಏನಕ್ಕೆ ಇಂಪೋರ್ಟ್ ಮಾಡಿಸ್ತೀರಾ ಆ ಮರಿಗಳನ್ನ, ಮೂಕ ಜೀವಿಗಳನ್ನ ತರ್ಸ್ಬಿಟ್ಟು ಸಾಯಿಸ್ತಾ ಇದ್ದೀರಾ? ಇದು ನಮ್ಮ ಒಂದು ಸಾಮಾಜಿಕ ಕಳಕಳಿ ಹಾಗೂ ಸಾಮಾಜಿಕ ಹಿತದೃಷ್ಟಿಯಿಂದ ಮಾಡಿರುವಂತ ಸುದ್ದಿ. ಹಾಗೆ ನಿನಗೆ ನೇರವಾದ ವಾರ್ನಿಂಗ್ ನಯಾಜ್, ನೀನು ನಿನ್ನ ಈ ತರ ಪಾಪದ ಕೃತ್ಯಗಳನ್ನ ಇಲ್ಲಿಗೆ ನಿಲ್ಸು. ಯಾಕಂತ ಹೇಳಿದ್ರೆ ನಾವು RSS hash tag ಹಾಕ್ಬಿಟ್ಟು RSS ಅಂತ ಇದೀವಿ, BJP ಅಂತ ಇದೀವಿ ಅಂತೆಲ್ಲ ಹೇಳ್ತಿದ್ಯಲ್ಲ ಮರಯ ನೀನು, ಅದನ್ನ ನಿಲ್ಸು. ಯಾಕಂತ ಹೇಳಿದ್ರೆ ನಾವು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೂ ಟ್ಯಾಗ್ ಮಾಡಿದೀವಿ, ಮತ್ತೆ ಬೇರೆ ಬೇರೆ ಸಂಸ್ಥೆಗಳಿಗೂ ನಾವು ಹ್ಯಾಶ್ ಟ್ಯಾಗ್ ಅನ್ನ ಹಾಕ್ತಿವಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಯಾರಾದ್ರೂ ಈ ರೀತಿಯಾದ ವರ್ಡ್ಸ್ ನ ಬಳಸಿದಾಗ ಆ ವಿಡಿಯೋ ನೇರವಾಗಿ ಅವರಿಗೆ ಹೋಗ್ಲಿ ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಹಾಗಂತ ನಾವು ಅವ್ರ ಕಡೆಯವರು ಅಂತ ಹೇಳಿದ್ರೆ ಅದು ನಿನ್ನ ತಪ್ಪು ಕಲ್ಪನೆ. ಯಾಕಂತ ಹೇಳಿದ್ರೆ ನಮ್ಮ ಬಳಿ ಇರೋ ಅಂತ ನಿನ್ನ ಹತ್ರ ಮೋಸ ಹೋಗಿರೋಲ್ಲಿ ಇರೋ ಅಂತವ್ರು ಮುಸ್ಲಿಮರು ಕೂಡ ಇದ್ದಾರೆ. ನೀನ್ ಎಂತ ದೊಡ್ಡ ಅಯೋಗ್ಯ ಅಂತ ಇಲ್ಲಿ ಪ್ರೂವ್ ಆಗ್ತದೆ, ಆಯ್ತಾ? ನೀನು ಮುಸ್ಲಿಮರಿಗೂ ಸಹ ಮೋಸ ಮಾಡಿದ್ಯಾ, ಅವ್ರನ್ನ ಕರ್ಸ್ಕೊಂಡು ಅವರು ಮೋಸ ಹೋದಂತ ಸಂದರ್ಭದಲ್ಲಿ ನಿನ್ನ ಹತ್ರ ಕೇಳಲಿಕ್ಕೆ ಬಂದಾಗ ನೀನ್ ಯಾವ ಯಾವ ರೀತಿ ಮಾತಾಡಿದ್ಯಾ, ಆ ಇನ್ನೊಬ್ಬರು ನಿನ್ ಜೊತೆನಲ್ಲಿ ಇರ್ತಾರಲ್ಲ ಆ ಲೇಡಿ, ಅವ್ರು ಯಾವ ತರ ಅವ್ರಿಗೆ ದಾನ ಕೊಟ್ಬಿಡಿ ಹಸುಗಳನ್ನ ಅಂತೆಲ್ಲ ಮಾತಾಡ್ತಾರೆ. ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ? ಕಾಸು ಕೊಟ್ಟು ನೀವು ಒಂದು ಬಿಸ್ನೆಸ್ ಅನ್ನ ಅವರು ನಿಮ್ಗೆ ಕಾಸು ಕೊಟ್ಟು ಹಸುಗಳನ್ನ ತಗೊಂಡ್ ಹೋಗ್ತಾರೆ, ಅವ್ರಿಗೆ ರೋಗಿಷ್ಟ ಹಸುಗಳನ್ನ ಕೊಟ್ಬಿಡ್ತೀರಿ, ನಂತರದಲ್ಲಿ ಕೇಳ್ಲಿಕ್ ಬಂದ್ರೆ ದಾನ ಮಾಡ್ಬಿಡ್ರಿ ಯಾರಿಗಾದ್ರು, ಇಲ್ಲಾಂದ್ರೆ ಮಣ್ಣು ತೆಗೆದ್ಬಿಟ್ಟು ಹೂತ್ ಬಿಡಿ ಅಂತೆಲ್ಲ ಮಾತಾಡಿದ್ರೆ ನಾಚಿಕೆ ಆಗಲ್ವಾ? ಎಲ್ಲ audio recording with video proof ನಮ್ಮ ಹತ್ರ ಇದೆ. ಮತ್ತೆ ನೀನೇನ್ ಮಾತಾಡಿದ್ಯಾ ನಿನ್ಗೆ ಅಪ್ಲೋಡ್ ಮಾಡ್ತಾ ಇದೀನಿ ಈಗ. ನಾನು ನಿನ್ನ ಬಳಿ ಮಾತಾಡೋದು ಒಂದೇ ಸಲಿ, ಅದು ಸಂಪೂರ್ಣವಾದ ಕಾನ್ವರ್ಸೇಷನ್ ಅಪ್ಲೋಡ್ ಮಾಡಿದೀನಿ. ನಿನ್ನ ಹತ್ರ ಯಾರು ದುಡ್ಡು ಕೇಳಿದ್ದು ಅಂತ ಹೇಳಿ ನೀನು ಅಪ್ಲೋಡ್ ಮಾಡ್ಬೇಕು. ನೀನ್ ನಿಜವಾಗ್ಲೂ ನಿಜ ಹೇಳೋನೇ ಆದ್ರೆ, ಇಲ್ಲ ನೀನ್ ದೊಡ್ಡ ಕಳ್ಳನೇ ಆದ್ರೆ ನೀನು ಇದಕ್ಕೆ ಬರಲ್ಲ. ಯಾರಿಗೆ ನಿನ್ನ ಧಮಕಿ ಡಿಫಾರ್ಮೇಶನ್ ಆಗ್ತೀಯಾ ಅಂತ ಹೇಳಿ ಬಾ ಕೋರ್ಟಿಗೆ, ತಾಕತ್ತಿದ್ರೆ ನೀನು ಬಾ ಕೋರ್ಟಿಗೆ, ನೀನು ನಿನ್ಗೆ ಸಿಗು. ನಿನಗೆ ಮೊದಲು ಹಾಸನದಲ್ಲಿ ನಿನ್ಗೆ ನೋಟಿಸ್ ಕೊಡ್ತಿದಾರಲ್ಲ ಪೊಲೀಸರು, ಆ ನೋಟಿಸ್ಗಳನ್ನ ರಿಸೀವ್ ಮಾಡು, ತಲೆ ಮರ್ಸ್ಕೊಂಡು ಓಡಾಡಬೇಡ ನೀನು. ತಾಕತ್ತಿದ್ರೆ ಹಾಸನಕ್ಕೆ ಹೋಗ್ಬಿಟ್ಟು ನೀನ್ ಮಾತಾಡಿ ಇದೇ ಮಾತನ್ನ. ಬಾ SP ಆಫೀಸ್ಗೆ 4ನೇ ತಾರೀಕು ನಿನ್ ನೋಟಿಸ್ ಕೊಡ್ತಿದಾರೆ, ಬರ್ತೀಯ 4ನೇ ತಾರೀಕು ನಿನಗೆ? ಬಾ, ನಾವು ಬರ್ತೀವಿ ಹಾಸನಕ್ಕೆ ಬಾ. ನೀನು ಬಂದು ನಿನ್ನ ತಾಕತ್ತನ್ನ ತೋರ್ಸು. ರೈತರು ಅಂತ ಹೇಳ್ಬಿಟ್ಟು ನಾನು ಬೆನ್ನೆಲುಬಾಗಿ ರೈತರು ನಿಂತಿಲ್ಲ, ನಿನ್ನ ಜೊತೆ ಒಂದಷ್ಟು ಜನ ಕಳ್ಳರು ನೀನೇ ಸಾಕೊಂಡಿದ್ಯಾ. ಆ ಕಳ್ಳರಿಗೂ ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನೀನು ಈ ತರ ಈ ಕಚಡ ಕೆಲಸಗಳನ್ನ ಮಾಡಿ ನಮಗೆ ಧಮಕಿ ಹಾಕುವಂತ ಕೆಲಸಗಳನ್ನ ಮಾಡಕ್ಕೆ ಬರಬೇಡ. ನಿನ್ನ ಜೊತೆಲಿ ಯಾರೋ ಒಂದಷ್ಟು ಜನ ಯೂಟ್ಯೂಬರ್ಸ್, ಈ ಕಳ್ಳ ಕಾಕರ ಮೀಡಿಯಾದವರು ಅಂತ ಹೇಳ್ಕೊಂಡು ತಿರ್ಗಾಡ್ತಾರಲ್ಲ, ಅವ್ರ ಹತ್ರ ನೀನು ಈ ಧಮಕಿಗಳನ್ನೆಲ್ಲ ಇಟ್ಕೋ, ನಮ್ಮ ಹತ್ರ ಇಟ್ಕೊಳ್ಳಿಕ್ ಬರಬೇಡ. ಹಾಗಾಗಿ ನಿನಗೆ ಹೇಳ್ತಿದೀವಿ, ಈ ಕೂಡಲೇ ನೀನು ಈ ರೀತಿಯಾದ ಕಳ್ಳ ಸಾಕಣೆ ಮಾಡೋದು ನಿಲ್ಲಿಸ್ಬೇಕು. ಪೊಲೀಸರು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಇಲ್ಲಾಂದ್ರೆ ಹೇಳಿದ್ರೆ ನಿಮ್ಗೆ ಹೇಳೋದು ಸಹಜವಾಗಿ, ಯಾಕಂತ ಹೇಳಿದ್ರೆ ನಾವು ಹೇಳಲೇಬೇಕಾಗ್ತದೆ, ಯಾಕೆ ಇವ್ರಿಗೆಲ್ಲ ಈ ರೀತಿಯಾದ ಧೈರ್ಯ ಬರ್ತಿದೆ? ಪೊಲೀಸರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಹಾಗೆ ಸಂಬಂಧಪಟ್ಟ ಇಲಾಖೆಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಆ ಕಾರಣಕ್ಕಾಗಿ ಇಂಥವ್ರಿಗೆಲ್ಲ ಧೈರ್ಯ ಬರ್ತಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಒಂದು ಕೆಲಸವನ್ನ ಮಾಡಬೇಕಿದೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ಬಾರಿ ರಾಜ್ಯ ಸರ್ಕಾರನ ನಂಬಿ ಯಾರು ಓಟ್ ಹಾಕ್ಲಿಕ್ಕೆ ಹೋಗಲ್ಲ. ಇಷ್ಟನ್ನು ಹೇಳ್ತಾ ನಮ್ಮ ಈ ಒಂದು ವಿಚಾರವನ್ನ ಇಲ್ಲಿಗೆ ಮುಗಿಸ್ತಿದ್ದೀವಿ.